ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ನೋಡಿ, ಅದೃಷ್ಟ ದುರಾದೃಷ್ಟ ಜೀವನದಲ್ಲಿ ಎರಡೂ ಕೂಡ ಆಟ ಆಡ್ತಾ ಇರ್ತವೆ. ಕೆಲವೊಮ್ಮೆ ಗೆದ್ದಾಗ ಅದೃಷ್ಟ ಅಂತ ಹೇಳ್ತೀವಿ, ಕೆಲವೊಮ್ಮೆ ಸೋತಾಗ ದುರಾದೃಷ್ಟ ಅಂತ ಹೇಳ್ತೀವಿ. ಅಲ್ಲೆಲ್ಲೂ ಒಂದು ಕಡೆ ಅವನ ಶ್ರಮ ಅನ್ನೋದು ಮಾತು ಬಹಳ ವಿರಳವಾಗಿ ಬರ್ತಾ ಇರುತ್ತೆ. ಇರಲಿ, ಶ್ರಮಕ್ಕೆ ತಕ್ಕ ಹಾಗೆ ಫಲ. ಆ ಶ್ರಮದ ಜೊತೆಗೆ ಇರಬೇಕಾಗಿರ್ತಕ್ಕಂಥದ್ದು ಒಂದು ಭಾಗ್ಯ, ಅದೇ ಅದೃಷ್ಟ. ಭಾಗ್ಯ ಅಂದರೆ ಅದೃಷ್ಟ ಒಳ್ಳೆಯ ರೀತಿಯಲ್ಲಿದ್ದರೆ ಆ ಪರಿವರ್ತನೆಯ ಜೊತೆಗೆ ಎಲ್ಲೋ ಒಂದು ಕಡೆ ಬದುಕು ಕೂಡ ಧನ್ಯ ಆಗಿಬಿಡುತ್ತೆ. ಆ ಅದೃಷ್ಟ ಹೀನಾಮಾನವಾಗಿದ್ದು ದುರಾದೃಷ್ಟವೇ ತುಂಬಿದಾಗ ಬದುಕು ಅನ್ನೋದು ಜಂಗಾಬಲ ಅಡಗುತ್ತೆ. ಈಗ ಉದಾಹರಣೆಗೆ ನೋಡಿ, ಹೆಂಗೋ ಇರ್ತಾನೆ, ಯಾವುದೋ ರೀತಿಯಲ್ಲಿ ಬೆಳೀತಾನೆ, ತೀರಾ ಏನು ಮೆರಿಟ್ ಸ್ಟೂಡೆಂಟ್ ಅಲ್ಲ, ಜಾಸ್ತಿ ಏನು ಓದಿರಲ್ಲ, ಏನೋ ಒಂದು ಕೆಲಸ ಮಾಡ್ತಾನೆ. ಆ ಕೆಲಸದಿಂದ ಅವನು ಭಾಗ್ಯದ ಬಾಗಿಲು ತೆರೆಯುತ್ತೆ, ಅದೃಷ್ಟ ಒಲಿಯುತ್ತೆ, ದೊಡ್ಡ ಬಿಸ್ನೆಸ್ ಮ್ಯಾಗ್ನೆಟ್ ಆಗ್ಬೋದು, ಅಥವಾ ಅವನೊಬ್ಬ ಕೋಟ್ಯಾಧಿಪತಿ ಆಗ್ಬೋದು, ಅದು ಬೇರೆ ವಿಷಯ. ಅದೇ ರೀತಿಯಾಗಿ ಒಳ್ಳೆ ಸ್ಟಡಿ, ನಾಲೆಡ್ಜು, ಜ್ಞಾನ, ತಿಳುವಳಿಕೆ ಶಕ್ತಿ, ಒಳ್ಳೆ ಶ್ರಮ ಎಲ್ಲ ಒಂದು ಕಡೆ ಕೆಲಸದಲ್ಲಿರ್ತಾನೆ, ಇಲ್ಲ ಯಾವುದಾದ್ರೂ ಒಂದು ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡು ಲಕ್ಷ್ಯಗಳನ್ನು ಸಹ ನೋಡೋದಿಲ್ಲ, ಅದೇ ಜೀವನ ಅನ್ನೋದನ್ನ ಸಾಗಿಸ್ತಾ ಇರ್ತಾನೆ. ಹೀಗೆ ಬದುಕು ಯಾರ್ಯಾರ ಜೀವನದಲ್ಲಿ ಹೇಗೆ ಹೇಗೆ ಹೋಗುತ್ತೆ ಅನ್ನೋದು ಗೊತ್ತಿಲ್ಲ, ಏನು ಮಾಡ್ತೀವಿ ಅನ್ನೋದಲ್ಲ, ಏನು ಆಗಬೇಕನ್ನೋಂಥದ್ದು ಮುಖ್ಯ ಕಾರ್ಯ ಇದೆಯಲ್ಲ, ಆ ಒಂದು ನಿರ್ಧರಿತ ಗುರಿಯನ್ನು ಸಾಗಿಸ್ಲಿಕ್ಕೆ ಬೇಕಾಗಿರ್ತಕ್ಕಂಥದ್ದು ಅದೃಷ್ಟ ದುರಾದೃಷ್ಟ ಎರಡೂ ನಿರ್ಧಾರ ಮಾಡ್ತಾ ಇರುತ್ತೆ. ಕೆಲವೊಂದು ನಮ್ಮ ಶ್ರಮದ ಒಂದು ಅಗತ್ಯದಲ್ಲಿ ಇರ್ತದೆ, ಕೆಲವೊಂದು ನಮ್ಮ ಶ್ರಮದ ಹೊರತಾಗಿ ಕೂಡ ಇನ್ನೊಂದು ಜೀವನ ಇದೆ ಎಂಬುದಾಗಿ ತೋರಿಸ್ಕೊಡ್ತಾ ಇರುತ್ತೆ. 99 ಭಾಗ ಸಂಪೂರ್ಣವಾದಂಥ ಪ್ರಯತ್ನ, ಶತಪ್ರಯತ್ನ ಎಲ್ಲವೂ ಕೂಡ ಇದ್ದು, ಒಂದು ಭಾಗದಲ್ಲಿ ಎಲ್ಲೋ ಒಂದು ಕಡೆ ಭಾಗ್ಯ ಇಲ್ಲದೆ ಅಥವಾ ಅದೃಷ್ಟ ಇಲ್ಲದೆ ಹೀನಾಮಾನವಾಗಿ ಸೋಲುಂಟಾಗೋದು ಸತ್ಯ. ಆ ಸೋಲು ಸೋಲೇ, ಅದು ಗೆಲುವಲ್ಲ. ಅದೇ ರೀತಿಯಾಗಿ ಒಂದು ಅದೃಷ್ಟ ಬಲಾಬಲದಲ್ಲಿ ಏನೂ ಇಲ್ಲದೆ ಇರತಕ್ಕಂಥ ಸ್ಥಿತಿಯಲ್ಲಿ ಅದೃಷ್ಟವೇ ಅವನನ್ನು ಎಲ್ಲ ಒಂದು ಕಡೆ ಉಪ್ಪರಿಗೆಯಲ್ಲಿ ಕೂರಿಸುವಂತಹ ಒಂದು ಸಾಧ್ಯತೆಗಳು ಕೂಡ ತಳ್ಳಿ ಹಾಕ್ಲಿಕ್ಕಾಗಲ್ಲ. ಇಂಥ ಒಂದು ಸಂದರ್ಭ ಸನ್ನಿವೇಶಗಳು ದಿನಂಪ್ರತಿ ನೋಡ್ತಾ ಇರ್ತೀವಿ. ಹೇಗಿದ್ದಪ್ಪ ಹೇಗಾದ ಎಂಬುದಾಗಿ ನೋಡ್ತಾರೆ. ಅವನು ಆ ರೀತಿ ಮೆರೆದು ಇವತ್ತು ಈ ರೀತಿಯಲ್ಲಿ ಬಿದ್ದಿದ್ದಾನೆ ಅಂತ ಹೇಳ್ತೀವಿ. ಇದು ಬದುಕಿನ ಡೋಲಾಯನಮಾನ. ಆದರೆ ಒಂದು ಮಾತ್ರ ನೆನಪಿಟ್ಕೊಳ್ಳಿ, ನೀವು ಅದೃಷ್ಟದಿಂದ ಹೋಗ್ತಿರೋ, ಪ್ರಯತ್ನದಿಂದ ಹೋಗ್ತಿರೋ, ಬಲದಲ್ಲಿ ಹೋಗ್ತಿರೋ, ಯುಕ್ತಿಯಿಂದ ಹೋಗ್ತಿರೋ, ಇದು ದೊಡ್ಡ ವಿಷಯ ಅಲ್ಲ. ತಲುಪಿದ ಗುರಿಯನ್ನು ಸಂರಕ್ಷಣೆ ಮಾಡೋದು ನಿಮ್ಮ ಬುದ್ಧಿವಂತಿಕೆಯಲ್ಲಿ ಮಾತ್ರ ಇರ್ತದೆ.
ಅಲ್ಲೂ ಕೂಡ ನಿಮ್ಗೆ ಅದೃಷ್ಟ ದುರಾದೃಷ್ಟ ಅನ್ನೋದಲ್ಲ. ನೀವು ಒಂದು ಹಂತವನ್ನು ಮುಟ್ಟಿರ್ತೀರ, ಆ ಹಂತದಿಂದ ಮತ್ತೊಂದು ಹಂತಕ್ಕೆ ಹೋಗ್ಬೇಕಂದ್ರೆ ಆ ದಾರಿ ಪಥ ಇದೆಯಲ್ಲ, ನಿರ್ಧರಿಸುವಂಥದ್ದು ನೀವೇ ಆಗಿರ್ತೀರ. ಅಲ್ಲೂ ಕೂಡ ಕೈ ಕಟ್ಟಿ ಕುಳಿತುಕೊಂಡು ಅದೃಷ್ಟ ಇದೆ ಹಾಗೇ ಮುಂದೆ ಹೋಗ್ಬಿಡ್ತೀನಿ ಅನ್ನೋದಿದ್ದರೆ ಖಂಡಿತವಾಗಿ ನೀವು ಕೆಳಗಡೆನೇ ಬರೋದು, ಇದು ಮಾತ್ರ ತಿಳ್ಕೊಳ್ಳಿ. ಆದರೆ ದುರಾದೃಷ್ಟನೇ ಜೀವನದಲ್ಲಿ ಮನೆ ಮಾಡಿದಾಗ ಏನು ಮಾಡ್ಬೋದು? ಪ್ರಯತ್ನ, ಶತಪ್ರಯತ್ನ ದಿಕ್ಕಾಪಾಲಾಗಿ ತಾವು ಮಾಡ್ತಾ ಇರ್ತೀರ. ಎಲ್ಲ ಒಂದು ಕಡೆ ನಿಮ್ಮ ಒಂದು ಪ್ರಯತ್ನಕ್ಕೆ ತಕ್ಕ ಹಾಗೆ ಫಲ ಸಿಗದೆ ದುರಾದೃಷ್ಟವೇ ಏನೋ ಒಂದು ಜಾಬ್ ಒಂದು ಅರ್ಧ ಮಾರ್ಕ್ಸಲ್ಲಿ ಹೋಯ್ತ್ರಿ ಗುರುಗಳೇ ಅಂತಾರೆ. ಒಂದು ಮಾರ್ಕ್ಸ್ನಲ್ಲಿ ನಂದು CET ಹೋಯ್ತ್ರಿ, ಯಾವುದು ಏನೋ ಬರ್ತಿದ್ದೆ, ಎಕ್ಸಾಮ್ ಬರ್ತಿದ್ದೆ ಗೋರ್ಮೆಂಟ್ದು, PDO ಹೋಯ್ತು, ಅದು ಹೋಯ್ತು, ಇದು ಹೋಯ್ತು ಅಂತ ಹೇಳಿ ಫೋನ್ ಮಾಡ್ತಾರೆ. ಆ ಒಂದು ಮಾರ್ಕ್ಸ್ ಎಲ್ರಿಗೂ ದೊಡ್ಡದೇ ವಿಷಯ. ಆದರೆ ಸ್ವಲ್ಪದಲ್ಲಿ ಹೋಗಿ ಬಂದಿದ್ದಾನಲ್ಲ, ಅವನಿಗದು ತಡ್ಕೊಳ್ಳಿಕ್ಕಾಗೋದಿಲ್ಲ, ಸಂಕಟ. ಇನ್ನು ಒಂದು ಮಾರ್ಕ್ಸ್ ಬಂದಿದ್ದರೆ ನಾನೆಲ್ಲ ಒಂದು ಕಡೆ ಸೆಲೆಕ್ಷನ್ ಆಗಿಬಿಡ್ತಿದ್ದೆ ಕೆಲಸದಲ್ಲಿ. ಅದೇ ಆ 10-20 ಮಾರ್ಕ್ಸ್ ದೂರ ಇದ್ದಿದ್ರೆ ಬರ್ದೆ ಏನೋ ಆಗಿಲ್ಲ ಸುಮ್ಮ ಬಂದೆ ಅಂತ ಹೇಳಿ ಒಂಥರ ಒಂದು ಮಾನಸಿಕವಾಗಿ ಅವನು ಅಡ್ಜಸ್ಟ್ ಆಗಿರ್ತಾನೆ. ಈ ರೀತಿಯಲ್ಲಿ ಓಟದಲ್ಲಿ ಇನ್ನೊಂದು ಸೆಕೆಂಡ್ನಲ್ಲೇ ಆತ ಮೊದಲನೇ ಬಹುಮಾನ ತಗೋತಿದ್ನೋ ಅಥವಾ ಮೂರನೇ ಬಹುಮಾನ ತಗೋತಿದ್ನೋ, ಆ ಸೆಕೆಂಡ್ನಲ್ಲಿ ಮಿಸ್ ಆಗುವಂಥ ಸಾಧ್ಯತೆ ಇರ್ತದೆ. ಅವನ ಒಂದು ಇಂಥ ಒಂದು ದುರಾದೃಷ್ಟ ಇದೆಲ್ಲ ಮನುಷ್ಯನನ್ನು ಒಂದು ರೀತಿಯಲ್ಲಿ ಮುಪ್ಪು ಮಾಡುತ್ತೆ, ಕಳಾಹೀನ ಮಾಡುತ್ತೆ, ಚೈತನ್ಯ ಕದಡುತ್ತೆ. ಇದು ಯಾವ ಶತ್ರುಗೂ ಬೇಡ ಅನ್ನುವಂಥ ಒಂದು ವಾತಾವರಣ ಇದು. ನಮ್ಮದಾಗಿ ನಮಗೋಸ್ಕರ ಬಂದು ನಮ್ಮಂತೆ ಇದ್ದು ಕೊನೆಯದಾಗಿ ನಮ್ಮದಲ್ಲ ಎಂಬುದಾಗಿ ಬರುತ್ತಲ್ಲ, ಆ ಒಂದು ಸ್ಥಿತಿ ಇದೆಯಲ್ಲ, ಯೋಚನೆ ಮಾಡಬೇಕಾಗಿದೆ. ಅಲ್ಲೇ ಹೇಳೋದು ಅದೃಷ್ಟ ದುರಾದೃಷ್ಟದ ಆಟ ಇದೆಯಲ್ಲ, ಅದು ಸುಲಭದ ವಿಷಯ ಅಲ್ಲ. ಇಂತಹ ಸಮಸ್ಯೆಗಳು ಪದೇ ಪದೇ ದುರಾದೃಷ್ಟಕರವಾಗಿ ನಿಮ್ಮನ್ನು ಕಾಡ್ತಾ ಇದ್ದು, ನಿಮ್ಮನ್ನು ನೋಯಿಸ್ತಾ ಇದ್ದು, ನಿಮ್ಮನ್ನು ಖಿನ್ನತೆ ಪಡಿಸ್ತಾ ಇದ್ದು, ನಿಮ್ಮನ್ನು ಮಾನಸಿಕವಾಗಿ ಬಹಳಷ್ಟು ಕೆಳಮಟ್ಟಕ್ಕೆ ನೂಗ್ತಾ ಇದ್ದರೆ ಯಾವ ರೀತಿಯಲ್ಲಿ ಇದನ್ನು ಸರಿಪಡಿಸ್ಕೊಂಡು ಹೋಗ್ಬೋದು ನೋಡಿ. ನಿಮ್ಮ ಭಾಗ್ಯೋದಯ ಪ್ರಾರಂಭ ಆಗಬೇಕು. ನಿಮ್ಮ ಜೀವನದಲ್ಲಿನ ಈ ದುರಾದೃಷ್ಟವನ್ನು ಕಳಿಬೇಕು. ಹಾಗೆ ನಿಮ್ಮ ಒಂದು ಬಲದಲ್ಲಿ ಮೂಡಿರ್ತಕ್ಕಂಥ ಅದೃಷ್ಟದ ಒಂದು ಇದು ಹಚ್ಚಬೇಕು, ಬೆಳಕು ಪ್ರಜ್ವಲಿಸಬೇಕು. ಹಾಗಾಗಿ ಈ ತಂತ್ರ ಮಾಡಿ. ಏನಿಲ್ಲ, ಬಹಳ ಸುಲಭವಾಗಿರ್ತಕ್ಕಂಥದ್ದು. ಒಂದು ಶುಭ ದಿವಸವನ್ನು ನೋಡಿ, ಅಥವಾ ಹಬ್ಬ ಹರಿದಿನ ಇರ್ತಕ್ಕಂಥ ಶುಭದ ದಿವಸವನ್ನು ನೋಡಿ, ತಾವು ಬೆಳ್ಳಿ ಚಿನ್ನ ಸಿಗ್ತಕ್ಕಂಥ ಅಂಗಡಿಗೆ ಹೋಗಿ ಒಂದು ಕಡಗವನ್ನು ತೆಗೆದುಕೊಳ್ಳಿ.
ಈ ಬೆಳ್ಳಿ ಕಡಗವನ್ನು ತೆಗೆದುಕೊಳ್ಬೋದು. ಇಂಥದ್ದು ಯಾವುದಾದ್ರೂ ಒಂದು ತೆಗೆದುಕೊಳ್ಳಿ. ಆ ಬೆಳ್ಳಿ ಕಡಗವನ್ನು ತೆಗೆದುಕೊಂಡು ಸೋಮವಾರ ಅಥವಾ ಈ ಶುಕ್ರವಾರ ದಿವಸ ಇದನ್ನು ಧಾರಣೆ ಮಾಡಿಕೊಳ್ಬೇಕು. ಅದಕ್ಕಿಂತ ಮುಂಚಿತವಾಗಿ ತಾವಿದನ್ನು ಶಿವನ ದೇವಸ್ಥಾನಕ್ಕೆ ಹೋಗಿ ಅಥವಾ ಗಣಪತಿ ದೇವಸ್ಥಾನಕ್ಕಾದರೂ ಹೋಗಿ ಪೂಜಿಸಿ, ಆ ದೇವರ ಒಂದು ಬಲಭಾಗದ ಕೈಯಿಂದ ಮುಟ್ಟಿಸಿ, ತದನಂತರವಾಗಿ ಇದನ್ನು ಸೋಮವಾರ ಅಥವಾ ಶುಕ್ರವಾರ ದಿವಸ ತಾವು ತಮ್ಮ ಬಲಗೈಗೆ ಈ ಕಡಗವನ್ನು ಹಾಕ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ಖಂಡಿತ ನಿಮ್ಮಲ್ಲಿನ ಈ ಮರೀಚಿಕೆಯಾಗಿರ್ತಕ್ಕಂಥ ಅದೃಷ್ಟ ಪುಟಿದೇಳುತ್ತೆ, ಆ ಅದೃಷ್ಟದ ಹಾದಿ ಸಿಗುತ್ತೆ. ಹಾಗೆ ನಿಮ್ಮಲ್ಲಿ ಒಂದು ಬಲ ಅನ್ನೋದು ಸಿಗುತ್ತೆ, ನಿಮ್ಮ ದುರಾದೃಷ್ಟವನ್ನು ಕೂಡ ಕಳೆಯುತ್ತೆ. ಬಹಳ ಸರಳವಾಗಿರ್ತಕ್ಕಂಥ ಪರಿಹಾರ ಬೆಳ್ಳಿ ಕಡಗ ಅಷ್ಟೆ. ಖಂಡಿತ ಈ ವಿಧಾನವನ್ನು ಮಾಡಿ, ಇದರಿಂದ ಫಲಿತಾಂಶ ಪಡಿಬೋದಾಗಿದೆ. ಹಾಗೆ ನೀವು ನಿಮ್ಮ ಸಮಸ್ಯೆಗಳೇನಾದರೂ ಇದ್ದರೆ ನೇರವಾಗಿ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಅಥವಾ ನಮ್ಮ ಕಚೇರಿ ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್ನಲ್ಲಿದೆ, ಬಂದು ಭೇಟಿಯಾಗ್ಬೋದು. ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಎಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.